ಆರಳಿದು ಮೂರಾಗಿ, ಮೂರಳಿದು ಎರಡಾಗಿ.
ಸಮಸ್ತ ನನ್ನ ಕರ್ನಾಟಕ ಜನತೆಗೆ ನಿಮ್ಮ ಲಕ್ಷ್ಮೀಕಾಂತ್ ಮಾಡುವ ನಮಸ್ಕಾರಗಳು. ಇಂದು ಎಳ್ಳಮಾವಾಸ್ಯೆ. ಎಳ್ಳಮಾವಾಸ್ಯೆ ಶುಭ ಸಂದರ್ಭದಲ್ಲಿ ಯಾವ ವಿಷಯ ಮಾತನಾಡಬೇಕಂತ ವಿಚಾರ ಮಾಡುತ್ತಿರುವ ಸಂದರ್ಭದಲ್ಲಿ ತಡ್ಕಲ್ ಗ್ರಾಮದವರಾದಂತಹ ಕಲ್ಯಾಣಿ ತುಕಾಣಿ ಸರ್ ಅವರು ಒಂದು ಅದ್ಭುತವಾದ ವಿಷಯವನ್ನು ತಿಳಿಸಿಕೊಟ್ಟರು. ಯಾವ ವಿಷಯಪ್ಪ ಅಂದರೆ, ಇಂದು ಎಳ್ಳಮಾವಾಸ್ಯೆ ಸರ್ ಶುಭ ಸಂದರ್ಭದಲ್ಲಿ ಇನ್ನೊಂದು ಜಯಂತಿ ಆಚರಣೆ ಮಾಡಲಾಗುತ್ತೆ. ಆ ಜಯಂತಿ ಯಾವುದೆಂದರೆ, ಶರಣ ಒಕ್ಕಲಿಗ ಮುದ್ದಣ್ಣನವರ ಜಯಂತಿಯು ಕೂಡ ಇಂದು ಆಚರಿಸಲಾಗುತ್ತದೆ. ಅದಕ್ಕಾಗಿ ಶರಣ ಒಕ್ಕಲಿಗ ಮುದ್ದಣ್ಣನವರ ಬಗ್ಗೆ ನಿಮ್ಮ ಸಂಸ್ಕಾರದ ಬೆಳಕು ವಾಹಿನಿ ಮೂಲಕ ಸಮಸ್ತ ಕರ್ನಾಟಕ ಜನತೆಗೆ ತಿಳಿಸುವ ಪ್ರಯತ್ನ ಮಾಡಿ ಅಂತ ಕೇಳಿಕೊಂಡಾಗ ನನಗೆ ತುಂಬ ಸಂತೋಷವಾಯಿತು. ಅವರು ಹೇಳಿದ ಮಾತು, ನಾನು ಏಕೆ ಈ ವಿಡಿಯೋ ಮಾಡಬಾರದು ಅಂತ ಹೇಳಿ ಇವತ್ತಿನ ದಿವಸ ಎಳ್ಳಮಾವಾಸ್ಯೆ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅದೇ ರೀತಿ ಒಕ್ಕಲಿಗ ಮುದ್ದಣ್ಣನವರ ಜಯಂತಿಯ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತಾ, ಅವರು ಅಕ್ಕಲಕೋಟ ತಾಲೂಕು ಎಂ ಸಲಗರ್ ಗ್ರಾಮದಲ್ಲಿ ಮಲ್ಲಿನಾಥ್ ಹೊರಪೇಟೆ ಅವರ ತೋಟಕ್ಕೆ ಎಳ್ಳಮಾವಾಸ್ಯೆ ಸಂಭ್ರಮ ಆಚರಣೆಗೆ ಕಲ್ಯಾಣಿ ತುಕಾಣಿ ಸರ್ ಅವರು ಹೋಗಿದ್ದರು. ಅಲ್ಲಿ ಅವರು ಅಮೃತ ಅನಿಲ್ ಇವರು ದಂಪತಿಗಳ ಸಮೇತ ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಿಂದ ಎಳ್ಳಮಾವಾಸ್ಯೆ ಹಬ್ಬ ಆಚರಣೆಗೆ ಆಗಮಿಸಿದರು. ಅವರು ತಡಕಲ್ ಗ್ರಾಮಕ್ಕೆ ಹೋಗಿ ಅಲ್ಲಿಂದ ಅಲ್ಲಿ ಅವರ ಚಿಕ್ಕಮ್ಮ ಮತ್ತು ದೊಡ್ಡಮ್ಮವರನ್ನು ಭೇಟಿಯಾಗಿ, ಅವರ ಬಂಧು ಮಿತ್ರರನ್ನು ಭೇಟಿಯಾಗಿ, ಎಂ ಸಲಗರ್ ಗ್ರಾಮಕ್ಕೆ ಬಂದು ಅಲ್ಲಿ 30-12-2024ರಂದು ಎಳ್ಳಮಾವಾಸ್ಯೆ ಹಬ್ಬ ಆಚರಣೆಯಲ್ಲಿ ಭಾಗವಹಿಸಿದರು. ಅದೇ ರೀತಿ ಆ ಗ್ರಾಮದವರೇ ಆದಂಥ, ತಡಕಲ್ ಗ್ರಾಮದವರಾದಂತಹ ಮಾನಂದ ತುಕ್ಕಾಣೆ, ಗ್ರಾಮ ಪಂಚಾಯತಿ ಸದಸ್ಯರು ತಡಕಲ್, ಇವರು ಕೂಡ ಎಳ್ಳಮಾವಾಸ್ಯೆ ಹಬ್ಬದಲ್ಲಿ ಭಾಗಿಯಾಗಿದ್ದರು. ಅದೇ ರೀತಿ ಗುರುಬಾಯ್ ಹೊರಪೇಟೆ, ಗಜಾನನ್ ಪಾಟೀಲ್, ಮಮತಾ ಪಾಟೀಲ್, ಶೇಖರ್ ಹೊರಪೇಟೆ ಇವರೆಲ್ಲರ ನೇತೃತ್ವದಲ್ಲಿ ಸಡಗರ ಸಂಭ್ರಮದ ಮಧ್ಯದಲ್ಲಿ ಎಳ್ಳಮಾವಾಸ್ಯೆ ಹಬ್ಬವನ್ನು ಆಚರಿಸಿದರು. ಅದೇ ರೀತಿ ನಾವು ನಮಗೆ ಎಳ್ಳಮಾವಾಸ್ಯೆ ಹಾಗೂ ಮುದ್ದಣ್ಣನವರ ಜಯಂತಿಯ ಸಂಭ್ರಮ. ಆದರೆ ಇನ್ನೂ 2 ದಿನಗಳಲ್ಲಿ ನಾವು ಜನವರಿ 1, 2025ಕ್ಕೆ ನಾವು ಪಾದಾರ್ಪಣೆ ಮಾಡುತ್ತಿದ್ದೇವೆ. ಆ ಸವಿ ನೆನಪು ಕೂಡ ನಾವು ಇಂದು ಸಂಭ್ರಮದ ಮಧ್ಯೆ ಮತ್ತೊಂದು ಸಂಭ್ರಮ ನಮಗೆ ಬರುತ್ತಿದೆ. ಆ ಸಂಭ್ರಮ ಕೂಡ ನಾವು ಎಲ್ಲರೂ ಒಳ್ಳೆಯ ರೀತಿಯಿಂದ ಆಚರಿಸೋಣ, ಎಲ್ಲರೂ ನಗು ನಗುತ್ತಾ ಬಾಳೋಣ ಅಂತ ಹೇಳುತ್ತಾ 2025ನ್ನು ಎಲ್ಲರೂ ಖುಷಿ ಖುಷಿಯಿಂದ ಸ್ವಾಗತಿಸೋಣ ಅಂತ ಈ ಶುಭ ಸಂದರ್ಭದಲ್ಲಿ ನಾನು ಕಲ್ಯಾಣ ತುಕಾಣಿ ಸರ್, ನೀವು ನನಗೆ ಅದ್ಭುತವಾದ ವಿಷಯವನ್ನು ತಿಳಿಸಿಕೊಟ್ಟಿದ್ದೀರಿ. ಈ ವಿಷಯ ಇಂದು ಎಳ್ಳಮಾವಾಸ್ಯೆಯ ಸವಿ ನೆನಪು ಚಿರಕಾಲ ಇರಲಿ. ಯಾವ ರೀತಿ ಹೊಲಗಳಲ್ಲಿ ಹಚ್ಚ ಹಸುರಿನ ಪೈರು ಬಂದಿದೆ, ಜೋಳ, ಕಡಲೆ, ಗೋಧಿ ಇವುಗಳ ಮಧ್ಯದಲ್ಲಿ ನಮ್ಮ ಸಂಭ್ರಮ ಸಾಗುತ್ತಿದೆ. ಅದೇ ರೀತಿ ಅಪ್ಪಾಸಾಬ್ ತೀರ್ಥೇಶ್ವರ್ ಅವರ ತೋಟಕ್ಕೂ ಹೋಗಿದ್ದೆ. ಅಲ್ಲಿ ಅವರು ತೋಟವನ್ನು ತೋರಿಸಿದರು. ಸಂಪೂರ್ಣವಾಗಿ ಅಲ್ಲಿ ತೋಟವನ್ನು ವೀಕ್ಷಿಸಿ ಅಪ್ಪಾಸಾಬ್ ತೀರ್ಥೇಶ್ ಗುರೂಜಿಯವರ ಜೊತೆ ಫೋಟೋ ತೆಗೆದುಕೊಂಡು ಅಲ್ಲಿಂದ ಬಂದೆವು. ಅದೇ ರೀತಿ ಈ ಎಳ್ಳಮಾವಾಸ್ಯೆ ಹಬ್ಬ ಹಳ್ಳಿಗಳಲ್ಲಿ ಎತ್ತಿನ ಬಂಡಿಗಳನ್ನು ಹೂಡಿಕೊಂಡು ಹೊಲಗಳಿಗೆ ಹೋಗುತ್ತಾರೆ. ಪ್ರತಿಯೊಬ್ಬರು ರೈತರು ಹೊಲಕ್ಕೆ ಹೋಗಿ ಅಲ್ಲಿ ಅವರು ಪಾಂಡವರ ಪೂಜೆ, ಲಕ್ಷ್ಮೀ ಪೂಜೆಯನ್ನು ಮಾಡಿ ಎಳ್ಳಮಾವಾಸ್ಯೆ ಹಬ್ಬದ ಕಡುಬು, ಭಜೆ, ಸಿಹಿ ಭೋಜನಗಳನ್ನು ಸವಿದು ಸಾಯಂಕಾಲ ಎಲ್ಲರೂ ಬಂಧು ಮಿತ್ರರು ಒಟ್ಟುಗೂಡಿ ತಮ್ಮ ಮನೆಗೆ ಜೋಳದ ದಂಟುಗಳನ್ನು ತೆಗೆದುಕೊಂಡು ಬಂಡಿಗಳಿಗೆ ಕಟ್ಟಿಕೊಂಡು ಸಿಟಿಯಲ್ಲಿ ಜೀಪು, ಟಮ್ ಟಮ್ ಕಾರುಗಳಲ್ಲಿ ಆಗಮಿಸುತ್ತಾರೆ. ಈ ಸಂಭ್ರಮ ಎಲ್ಲರ ಮನದಲ್ಲಿ ಹಚ್ಚ ಹಸಿರಾಗಿ ಉಳಿಯಲಿ ಅಂತ ಹೇಳುತ್ತಾ ರೈತರ ಹಬ್ಬ ಎಳ್ಳಮಾವಾಸ್ಯೆ ಹಬ್ಬದ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಶುಭಾಶಯಗಳನ್ನು ಕೋರುತ್ತೇನೆ. ಅದೇ ರೀತಿ ಕಲ್ಯಾಣಿ ತುಕ್ಕಾಣಿ ಸರ್ ಮತ್ತು ಅಮೃತ, ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿಯಿಂದ ಆಗಮಿಸಿರುವ ಅಮೃತ ಅವರ ಸಂದರ್ಶನ ವಿಡಿಯೋ ಇಲ್ಲಿ ನಾವು ವೀಕ್ಷಿಸೋಣ ಅಂತ ಹೇಳುತ್ತಾ ಇವತ್ತಿನ ವಿಡಿಯೋದಲ್ಲಿ ಕೊನೆಗೆ ಕೆಲವು ವಿಡಿಯೋ ಕ್ಲಿಪ್ಪಿಂಗ್ ಪ್ಲೇ ಮಾಡುತ್ತೇನೆ. ಆ ವಿಡಿಯೋ ಕ್ಲಿಪ್ಪಿಂಗ್ ಎಲ್ಲರೂ ವೀಕ್ಷಿಸುತ್ತಾ ಇವತ್ತಿನ ಎಳ್ಳಮಾವಾಸ್ಯೆ ಹಬ್ಬವನ್ನು ಸಡಗರ ಸಂಭ್ರಮದ ಮಧ್ಯೆ ನಾವು ಇವತ್ತಿನ ಕಾರ್ಯಕ್ರಮಕ್ಕೆ ವಿರಾಮ ಕೊಡುತ್ತೇನೆ ಅಂತ ಹೇಳುತ್ತಾ ಶೀರ್ಷಿಕೆಗಳನ್ನು ಮುಗಿಸುತ್ತೇನೆ. ಶರಣು ಶರಣಾರ್ಥಿಗಳೊಂದಿಗೆ ಧನ್ಯವಾದಗಳು ಅರ್ಪಿಸುತ್ತೇನೆ.
ಎರಡಳಿದು ಒಂದಾಗಿ ನಿಂತೆನೆಯ ಬಸವಣ್ಣ ಮೊದಲಾದ ಶರಣರಿಗೆ ಶರಣಾರ್ಥಿ.
ಹಾ, ನಾನ್ ಚೆನ್ನಾಗಿದ್ದೀನಿ.
ಯಾವಾಗ ಬಂದಿದ್ರಾ?
ನಾವು ಮೊನ್ನೆ ಶುಕ್ರವಾರ ಬಂದಿದ್ದು.
ಎಲ್ಲಿಂದ ಬಂದಿದ್ರಿ ನೀವು?
ನಾವು ಶಿವಮೊಗ್ಗ ತೀರ್ಥಹಳ್ಳಿ ಕಡೆಯಿಂದ ಬಂದಿದ್ದು.
ಹೌದಾ? ಹಾ ಹಾ.
ಹಾ, ನೀವ್ ಆರಾಮಾಗಿದ್ದೀರಾ?
ಈಗ ಹಾ, ನಾವು ಆರಾಮಿದ್ದೀವಿ ನೋಡಿ. ನೀವು ಚೆನ್ನಾಗಿರಲ್ಲ?
ಹಾ, ನಾವು ಚೆನ್ನಾಗಿದ್ದೀವಿ.
ಅಪ್ಪ ಅಮ್ಮ ಎಲ್ಲ ಚೆನ್ನಾಗಿದ್ರಲ್ಲ?
ಎಲ್ಲರೂ ಆರಾಮಾಗಿದ್ದಾರೆ. ನಿಮ್ ಮನೆ ಕಡೆ?
ಹೌದಾ? ನಮ್ಮ ಮನೆ ಕಡೆ ಚೆನ್ನಾಗಿದೆ ನೋಡಿ.
ಹಾ.
ಇವಾಗ ನೀವು ಶಿವಮೊಗ್ಗದಿಂದ ಬಂದಿಲ್ವಾ?
ಹಾ. ಹಾ.
ನಿಮ್ ಕಡೆ ಇದು ಎಳ್ಳಮಾವಾಸ್ಯೆ ಅಂತ ಆಚರಣೆ ಮಾಡ್ತಾರಾ ಹಬ್ಬ?
ಹ್ಮ್. ನಮ್ ಮನೆ ಕಡೆ ದೀಪಾವಳಿ ಟೈಮಲ್ಲಿ ಇದು ಹೊಲದ ಕಡೆ ಎಲ್ಲ ಹೋಗ್ಬಿಟ್ಟು ದೀಪ ಹಚ್ಚಿ ಎಲ್ಲ ಮಾಡಿ, ದೀಪ ಬೆಳಗಿ ಎಲ್ಲ ಪೂಜೆ ಮಾಡಿ, ಅಲ್ಲಿ ಒಂದಷ್ಟು ಅಡಿಗೆ ಅದು ಇದು ಮಾಡಿ ಪೂಜೆ ಮಾಡಿ ಎಲ್ಲ ಮನೇಲಿ ಊಟ ಮಾಡ್ತಾರೆ.
ಹಾ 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 ಹಾ. ಹ್ಮ್ ಹ್ಮ್. ಹೌದಾ?
ಹಾ, ಹೊಲಕ್ ಬಂದು ಎಲ್ಲ ತಗೊಂಡ್ ಬಂದು ಎಲ್ಲ ಊಟ ಮಾಡೋದು ಇಲ್ಲ.
ಅಂದ್ರೆ ಈ ರೀತಿ ಮಾಡೋದಿಲ್ಲ. ಹಾ.
ಆದ್ರೆ ಈ ತರ ಎಲ್ಲ ಪದ್ಧತಿ ಇದೆ ನಮ್ ಕಡೆ.
ಹೌದಾ?
ಹಾ,
ಹಾ ಹಾ, ಒಳ್ಳೆಯದಾಯ್ತು. ಮತ್ತೆ ಊಟ ಏನ್ ಮಾಡ್ತಾರೆ ನಿಮ್ ಕಡೆ?
ನಮ್ ಕಡೆ ಕಡುಬು, ಅಕ್ಕಿ ರೊಟ್ಟಿ, ಪಲ್ಯ, ಚಟ್ನಿ, ಬದನೆಕಾಯಿ ಚಟ್ನಿ, ತರಕಾರಿ ಪಲ್ಯ ಅಂಥವೆಲ್ಲ ತುಂಬಾ ಮಾಡ್ತಾರೆ.
ಹಾ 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 ಹಾ. ಹ್ಮ್.
ಎಲ್ಲ ಕಡುಬು ಮತ್ತೆ ಅಕ್ಕಿ ರೊಟ್ಟಿ ಫೇಮಸ್ ನಮ್ ಕಡೆ.
ಹೌದಾ?
ಹಾ.
ಅಂದ್ರೆ ನಮ್ ತರ ಎಲ್ಲ ಸೇರಿ ಹೊಲಕ್ಕೆ ಬರೋದು ಮಾಡೋದಿಲ್ಲ ಆಗ.
ಹಾ.
ಹಾ ಹಾ. ಮತ್ತೆ ನಿಮ್ ಕಡೆ ಏನು ಬೇಸಾಯ ಮಾಡ್ತಾರೆ?
ನಮ್ ಕಡೆ ಕಾಳುಮೆಣಸು, ಆಮೇಲೆ ಅಡಿಕೆ ಮೇಯ್ನು.
ಹಾ ಹಾ ಹಾ
ಅಡಿಕೆ ಬಂದು ಯಾವಾಗ್ಲೂ ಅಡಿಕೆ ಬೆಳೀತಾರೆ.
ಹಾ.
ಆಮೇಲೆ ಇದು ಏಲಕ್ಕಿ, ಲವಂಗ, ಭತ್ತ, ಅಂಥವು ಜಾಸ್ತಿ ಬೆಳೀತಾರೆ.
ಹ್ಮ್ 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 ಹ್ಮ್. ಅಂದ್ರೆ ನೀರಾವರಿ ಇದೆ ನಿಮ್ದು?
ಹಾ, ನಮ್ದು ನೀರಾವರಿ.
ಹೌದಾ?
ಹಾ.
ನಮ್ ಕಡೆ ನೋಡಿ ಕಡಲೆಕಾಯಿ ಹಾಗೆ ಜೋಳ ತೊಗರಿ ನೋಡಿದ್ರ?
ಹ್ಮ್. ನೋಡ್ದೆ, ಎಲ್ಲ ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯ್ತು ನನ್ಗೂನು.
ಹೌದಾ?
ಎಲ್ಲ ಚೆನ್ನಾಗ್ ಬಂದಿದೆ.
ಮತ್ತೆ ಸ್ವಲ್ಪ ಏನು ವ್ಯತ್ಯಾಸ ಇದೆ ನಿಮ್ ಕಡೆ ನಮ್ ಕಡೆ ನಮಗೆ?
ನಿಮ್ ಕಡೆ ನಮ್ ಕಡೆ ಅಂದ್ರೆ ಇಲ್ಲಿ ಬೆಳೆ ವ್ಯತ್ಯಾಸ ಇದೆ.
ಹಾ ಹಾ
ಇಲ್ಲಿದು ಎಲ್ಲ ತೊಗರಿ ಕಾಳು, ಬೇಳೆ ಅಂತವು ಬೆಳೀತಾರೆ.
ಹಾ
ನಮ್ ಕಡೆ ಅಂದ್ರೆ ಭತ್ತ ಅಂತವು ಬೆಳೀತಾರೆ.
ಹಾ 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 ಹಾ.
ಆಮೇಲೆ ಕಬ್ಬು ಬೆಳೀತಾರೆ.
ಅಚ್ಚಾ, ಕಬ್ಬು ಬೆಳಿತಾರೆ.
ನಮ್ ಕಡೆ ಕಬ್ಬು ಬೆಳೀತಾರೆ.
ಹಾ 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 ಹಾ
ಸ್ವಲ್ಪ ಜಾಸ್ತಿ ಬೆಳೆಯಲ್ಲ, ಕಮ್ಮಿ ಬೆಳೀತಾರೆ.
ಹಾ ಹಾ ಹಾ.
ಆಮೇಲೆ ವೆನಿಲಾ ಬೆಳೀತಾರೆ.
ವೆನಿಲ್ಲ ವೆನಿಲ್ಲ ಅಂದ್ರೆ ನಮ್ಗೆ ಅರ್ಥ ಆಗೋದಿಲ್ಲ.
ವೆನಿಲಾ ವೆನಿಲಾ ಅಂದ್ರೆ ಈ ಐಸ್ ಕ್ರೀಮ್ಗೆಲ್ಲ ಬಳಸ್ತಾರಲ್ಲ, ಇದು ಫ್ಲೇವರು, ಆ ವೆನಿಲಾ ಬೆಳೀತಾರೆ.
ಹೋ ಹೋ ಹೋ, ಅದನ್ನ. ಹಾ ಹಾ ಹಾ. ಸರಿ ಸರಿ ಸರಿ. ಹಾ ಹಾ, ಮಾರ್ಕೆಟಿಂಗ್ ಇರುತ್ತೆ, ಚೆನ್ನಾಗಿರುತ್ತೆ ಮಾರ್ಕೆಟಿಂಗ್.
ಹಂಗಾಗಿ ಅದೆಲ್ಲ ಚೆನ್ನಾಗಿರುತ್ತೆ. ನಮ್ ಕಡೆ ಬೆಳೆದಿದ್ರು, ಸ್ವಲ್ಪ ದಿನ ಹಾಕಿದ್ರು, ಆಮೇಲೆ ಹೋಯ್ತು.
ಹಾ. ಹೌದಾ?
ಆಮೇಲೆ ಹತ್ತಿ ಬೆಳೀತಾರೆ.
ಹತ್ತಿ ಬೆಳಿತಾರೆ. ಹಾ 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 ಹಾ
ಹತ್ತಿನೂ ಬೆಳೀತಾರೆ. ಇದೆಲ್ಲ ಸೀಸನಲ್.
ಹಾ
ಅಂದ್ರೆ ಯಾವಾಗ ಅಂದ್ರೆ ಅವಾಗ ಒಂದೊಂದ್ಸಲ ಬೆಳೀತಾರೆ, ಒಂದೊಂದ್ಸಲ ಬೆಳೆಯಲ್ಲ.
ಹಾ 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 ಹಾ.
ಬಟ್ ಇದು ಅಡಿಕೆ, ಮೆಣಸು, ಕಾಳುಮೆಣಸು, ಏಲಕ್ಕಿ ಅಂತವೆಲ್ಲ ಯಾವಾಗ್ಲೂ, ಭತ್ತ ಯಾವಾಗ್ಲೂ ಬೆಳೀತಾರೆ ಅದೆಲ್ಲ.
ಹ್ಮ್. ಹಾ ಹಾ. ಬೆಳಿತಾ ಇರ್ತಾರೆ. ಓ ಅಮೃತ ಅವರೇ, ಚೆನ್ನಾಗಿ ಸಂದರ್ಶನ ಆಯ್ತು.
ಹಾ, ಹೇಳಿ ಸರ್. ಹಾ,
ಇವಾಗ ನೀವು ಜರ್ನಿ ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಾ?
ನಾವು ಶಿವಮೊಗ್ಗ ತೀರ್ಥಹಳ್ಳಿ ಕಡೆಯಿಂದ ಈ ಕಡೆ ಬಂದು, ಇಲ್ಲಿ ಊರಿಗೆ ಬಂದು ಎಳ್ಳಮಾಸೆ ಇತ್ತು ಇವತ್ತು.
ಹಾ. ಹೌದಾ?
ಎಳ್ಳಮಾಸೆ ಹಬ್ಬಕ್ಕಂತ ಇಲ್ಲಿ ಬಂದಿದ್ವಿ.
ಹಾ ಹಾ
ಡಿಸೆಂಬರ್ ತಿಂಗಳಲ್ಲಿ ಎಲ್ಲ ಚೆನ್ನಾಗಾಯ್ತು, ತುಂಬಾ ಖುಷಿ ಆಯ್ತು.
ಹಾ
ಹೊಲಕ್ ಬಂದು ಊಟ ಮಾಡಿದ್ದು, ಇಲ್ಲಿ ವಾತಾವರಣ, ಇಲ್ಲಿ ಅಪ್ಪ ಅಮ್ಮ ನೋಡಿದ್ದು ಎಲ್ಲ ತುಂಬಾ ಖುಷಿ ಆಯ್ತು, ತುಂಬಾ ಚೆನ್ನಾಗಿತ್ತು.
ಹಾ ಹಾ ಹಾ
ಹಿಂಗೆ ಮುಂದೆ ಬರ್ತಾ ಇರ್ಬೇಕು ಅಂತ ನನ್ಗೆ ಆಸೆ.
ಹಾ ಹಾ.
ಹಾ ಹಾ ಹಾ. ಅಂದ್ರೆ ಒಟ್ಟಾರೆ ಒಟ್ಟಾರೆ ನಿಮಗೆ ಚೆನ್ನಾಗಿ ಆಯ್ತು.
ನಿಮ್ಗೆ ಹೇಗ ಅನ್ನಿಸ್ತು? ಹಾ.
ಹಾ, ಚೆನ್ನಾಗಿ ಅನಿಸ್ಬಿಟ್ಟು ನಿಮಗೆಲ್ಲ ಅಲ್ವಾ?
ನಿಮ್ಗೆ ಹೇಗ ಅನ್ನಿಸ್ತು?
ಹಾ, ಚೆನ್ನಾಗಿ ಅನಿಸ್ತು, ಚೆನ್ನಾಗಿ ಚೆನ್ನಾಗಿ ಅನಿಸ್ತು ನಮ್ಗೆ ಕೂಡ.
ಹಾ.
ಮತ್ತೆ ನೀವು ಜರ್ನಿ ಇಲ್ಲಿ ತಡ್ಕಲ್ಕ್ ಹೋಗಿದ್ರಾ?
ನಾವು ಇಲ್ಲಿಂದ ಬಂದಿದ್ದ ದಿವಸ ಶುಕ್ರವಾರ ನಮ್ಮ ಇವರು ಚಿಕ್ಕಮ್ಮ ಮತ್ತೆ ಚಿಕ್ಕಪ್ಪ ಮನೆ ಇತ್ತು.
ಹ್ಮ್.
ಅಲ್ಲಿ ತಡ್ಕಲಲ್ಲಿ ಒಂದ್ 2-3 ದಿನ ಉಳ್ದಿದ್ವಿ.
ಹೌದಾ?
ಅಲ್ಲಿಂದ ಇಲ್ಲಿಗೆ ಎಳ್ಳಮಾಸೆ ಹಬ್ಬಕ್ಕೆ ಅಂತ ಬಂದ್ವಿ.
ಮತ್ತೆ ತಡ್ಕಲ್ನ ಎಲ್ಲೇ ಹೋಗಿದ್ರಂತೆ, ಯಾವ ಹಳ್ಳಿಗೆ ಹೋಗಿದ್ರಂತೆ?
ತಡ್ಕಲಿಂದ ಅವ್ರ ದೊಡ್ಡಮ್ಮ ಮನೆ ಇತ್ತು.
ಹಾ ಹಾ.
ದೊಡ್ಡಮ್ಮ ಮನೆ ಡಿಗ್ಗಿ ಅಂತ. ಹಾ ಹಾ, ಅದು ಅಲ್ಲಿ ಬಾರ್ಡರ್ ಬರುತ್ತೆ.
ಹೌದಾ, ಮಹಾರಾಷ್ಟ್ರದಲ್ಲಿ ಬರ್ತಾ? ಹಾ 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 ಹಾ, ಸರಿ ಸರಿ ಸರಿ. ಹಾ.
ಆ ಬಾರ್ಡರ್ ಹತ್ರ ಡಿಗ್ಗಿ ಅಂತ, ಅಲ್ಲಿ ಹೋಗಿ ಅವ್ರ ಮನೇಲಿ ಒಂದ್ ಸ್ವಲ್ಪ ಹೊತ್ತಿದ್ದು ಊಟ ಮಾಡಿ ಎಲ್ಲ ಮಾಡಿ ಅಲ್ಲಿಂದ ಬಂದ್ವಿ.
ಹ್ಮ್ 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 ಹ್ಮ್. ಹಾ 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 ಹಾ.
ಒಂದ್ ದಿನ ಇದ್ವಿ ಅಲ್ಲಿ. ಹಾ, ಅಲ್ಲಿ ಅಲ್ಲೂ ಚೆನ್ನಾಗಿತ್ತು, ಎಲ್ಲ ರುಚಿಯಾಗಿತ್ತು, ತುಂಬಾ ಖುಷಿ ಆಯ್ತು.
ಅಲ್ಲಿ ಹೇಗೆ ಅನಿಸ್ತು ನಿಮ್ಗೆ? ಊಟ ತಿಂಡಿ ಚೆನ್ನಾಗಿ ಅನಿಸ್ತಾ? ಹಾ ಹಾ.
ಹೋಳಿಗೆ ಮಾಡಿದ್ರು, ಅನ್ನ, ರಸಮ್ಮು, ಇದು ಕಾಯಿ ಪಲ್ಯ, ಬದನೆಕಾಯಿ, ಎಲ್ಲ ಚೆನ್ನಾಗಿತ್ತು.
ಹೋ ಹಾ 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 ಹಾ
ತುಂಬಾ ಖುಷಿ ಆಯ್ತು.
ಹಾ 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 ಹಾ. ಅಂದ್ರೆ ಇವತ್ತ ಮತ್ತೆ ಇವತ್ತಿನ ಮತ್ತೆ ನಮ್ಮ ತಮ್ಮ ಜರ್ನಿ ಯಾವ ಕಡೆ?
ನಮ್ದು ಇವತ್ತು ಇಲ್ಲಿ ಪೂರ್ತಿ ಹಬ್ಬ ಮುಗಿಸ್ತೀವಿ, ಎಳ್ಳಮಾಸೆ ಹಬ್ಬ.
ಹಾ.
ಎಳ್ಳಮಾಸೆ ಹಬ್ಬ ಮುಗಿಸಿ ನಾಳೆ ಅವ್ರ ಅಕ್ಕ ಮನೆಗೆ ಹೊರಡ್ತೀವಿ.
ಅಂದ್ರೆ ಊರು ಯಾವ ಊರು?
ಅಕ್ಕ ಮನೆ ಸೋಲಾಪುರಲ್ಲಿ ಇರೋದು.
ಸೋಲಾಪುರ್ನಾ? ಹಾ, ಮಹಾರಾಷ್ಟ್ರ. ಹಾ ಹಾ ಹಾ, ಸರಿ.
ಮಹಾರಾಷ್ಟ್ರ ಹತ್ರ ಸೋಲಾಪುರ್ ಹೋಗಿ ಅಲ್ಲಿ ಒಂದಿನ ಇದ್ದು ಅವ್ರನ್ನೆಲ್ಲ ಮಾತಾಡ್ಸ್ಕೊಂಡು, ಅಕ್ಕ ಬಾವ ಮಕ್ಕಳು ಎಲ್ಲ ಮಾತಾಡ್ಸ್ಕೊಂಡು, ಆಮೇಲೆ ಬಸ್ ಬುಕ್ ಮಾಡಿ ಅಲ್ಲಿಂದ ಹೊರಡ್ತೀವಿ.
ಹಾ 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 ಹಾ. ಹ್ಮ್. ಹೋಗ್ತಾರೆ, ಊರಿಗೆ ಹೋಗ್ತಾರಾ?
ಹಾ.
ಹಾ.
ಹ್ಮ್.
ಅಮೃತ ಅವರೇ, ಚೆನ್ನಾಗಿ ತಾವು ಸಂದೇಶ ಮಾಡಿದ್ರಲ್ಲ, ತಮಗೆ ಧನ್ಯವಾದಗಳು.
ಹಾ, ಧನ್ಯವಾದಗಳು.
ಮತ್ತೆ ಬರೋಣ.
ಆಯ್ತು, ಸಿಗೋಣ ಮತ್ತೆ.
ಹಳ್ಳಿ ಹಾಡು ತಂದಾನ, ಹಳ್ಳಿ ಪಾಡು ತರನಾನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ ಬ್ಯಾಡ ಅಂಬುತ್ತಾಳೆ ಭೇದ ಭಾವನ.
ಹಳ್ಳಿ ಹಾಡು ತಂದಾನನ, ಹಳ್ಳಿ ಪಾಡು ತರನಾನನ. ನಮ್ ಭೂಮ್ ತಾಯಿ, ನಮ್ ಭೂಮ್ ತಾಯಿ.